TEM ಒಂದು ಹೆಜ್ಜೆ ಮುಂದಕ್ಕೆ ಹೋಗುತ್ತೆ. Basava Acu Academy ಇವತ್ತೇನು TEM course ನಿಮಗೆ ಕೊಡ್ತಾ ಇದೆ. ನಾವು ನಿಮ್ಗೆ ಹೇಳ್ತೀವಿ, ಎಸ್ ಡಾಕ್ಟರ್ ಇದ್ದಾರೆ, ಅವರು ನಿಮ್ ಎಮರ್ಜೆನ್ಸಿಗಿದ್ದಾರೆ, ಏನಾದ್ರು ಕಷ್ಟ ಆದ್ರೆ ಎಮರ್ಜೆನ್ಸಿ ಆದ್ರೆ ನಿಮ್ಗೆ ರಿಲೀಫ್ ಕೊಡ್ತಾರೆ. ಬಟ್ ಇದೆಲ್ಲದನ್ನ ನಾವೇನಂತ ಕರಿತೀವಿ ಗೊತ್ತಾ? Life style diseases. ನಿನ್ನ ಜೀವನ ಕ್ರಮ ಸರಿಯಾಗಿಲ್ಲ, ನಿನ್ನ ಜೀವನ ಕ್ರಮ ಸರಿಯಾಗಿಲ್ಲ, ನೀನ್ ಲೈಫ್ ಸ್ಟೈಲ್ ಸರಿ ಮಾಡ್ಕೋಬೇಕು, ಫುಡ್ನ ಸರಿ ಮಾಡ್ಕೋಬೇಕು, ಅವಾಗ ಕಲಿತೀಯ. ಅದಕ್ಕೆ ತುಂಬಾ ಅಪ್ಲಿಕೇಶನ್ಸ್ ಇದೆ ಆಂಡ್ರಾಯ್ಡ್ ಅಲ್ಲಿ. ತಿಂಗಳಿಗೆ 1000 ರೂಪಾಯಿ ಕೊಡ್ರಿ, ತಿಂಗಳಿಗೆ 500 ರೂಪಾಯಿ ಕೊಡ್ರಿ, ನೀವ್ ಎಷ್ಟು ಕ್ಯಾಲರಿ ತಿಂತೀರಾ, ಎಷ್ಟು ಪ್ರೋಟೀನ್ ತಿನ್ಬೇಕಂತ ಹೇಳ್ತೀವಿ ಅಂತ. ಮತ್ತು ಅದೇ ಗೋಳು. ಓಕೆ, ಅಲ್ಲಿನೂ ಅಷ್ಟೇ, ಎಕ್ಸರ್ಸೈಸ್ ಮಾಡಿ, ವಾಕ್ ಮಾಡಿ, ಇದನ್ನ ಓಟ್ಸ್ ತಿನ್ನಿ, ಚಪಾತಿ ತಿನ್ನಿ. That is also incomplete science. ಈ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ 3000 ವರ್ಷದ ಇತಿಹಾಸದಲ್ಲಿ ಜನರಿಗೆ ಹೇಗೆ ಆರೋಗ್ಯವಾಗಿರ್ಬೇಕಂತ ಕಂಪ್ಲೀಟ್ ಸೈನ್ಸ್ ಇದೆ. ಅದನ್ನೆಲ್ಲ ಬಿಟ್ಬಿಟ್ಟು ನಾವು ಹೆರಿಗೆ ನೋವು ಗೊತ್ತಿಲ್ಲ ಹೋಗ್ತಾ ಇದೀವಿ ತಿಳ್ಕೊಳಕ್ಕೆ, ಹೆರಿಗೆ ನೋವು ಹೆಂಗಿರುತ್ತೆ ಅಂತ. ಅವ್ರು ನಮ್ಮ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ, ಒಂದ್ ಮಾತ್ರೆ ಕೊಡ್ತಾರೆ, ಇದು ವರ್ಕ್ ಆಗಿಲ್ಲ ಅಂತ ಇನ್ನೊಂದ್ ಮಾತ್ರೆ ಕೊಡ್ತಾರೆ. ಒಂದ್ 5-6 ವರ್ಷ ಆದ್ಮೇಲೆ ಅದರಿಂದ ಏನೋ ಸೈಡ್ ಎಫೆಕ್ಟ್ ಆಗುತ್ತೆ ಅಂತ ಅದನ್ನ ಅವರೇ ಬ್ಯಾನ್ ಮಾಡ್ತಾರೆ ಮತ್ತೆ. ಬಟ್ ಈ ಒಂದು ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್, ಆಯುರ್ವೇದ ಮತ್ತು ಚೈನೀಸ್ ಮೆಡಿಸಿನ್ ಅಲ್ಲಿ ನಾವ್ ಏನ್ ಕಲಿತಾ ಇದೀವಿ, it's a pure science. ಪ್ರತಿ ಕಾಯಿಲೆಗೂ ಒಂದು ಅದ್ಭುತವಾದ ಒಂದು ಡಿಸ್ಕ್ರಿಪ್ಷನ್ ಇರುತ್ತೆ. ಕಾಯಿಲೆ ಹೇಗ್ ಬರುತ್ತೆ, ಅದನ್ನ ಹೇಗ್ ವಾಸಿ ಆಗ್ಬೋದು, ವಾಸಿ ಆದ್ಮೇಲೆ ಅದು ಮತ್ತೆ ಬರ್ದೇ ಇರೋ ತರ ನೀನ್ ಏನ್ ಕರೆಕ್ಷನ್ ಮಾಡ್ಕೋಬೇಕು, ಇದನ್ನ ನೀವು ಪ್ರೆಸೆಂಟ್ ಮಾರ್ಕೆಟ್ ಅಲ್ಲಿ ನೋಡಕ್ ಸಾಧ್ಯನೇ ಇಲ್ಲ, ಕಷ್ಟ ಇದೆ. ಇವತ್ತು ಹೆಚ್ಚು ಕಡಿಮೆ ನಮ್ ಫ್ರೆಂಡ್ಸ್, ನಾನು PUC friends ಸುಮಾರು ಜನ ಯಾರೆಲ್ಲ ಆಯುರ್ವೇದಿಕ್ ಓದಿದ್ದಾರೆ, ತುಂಬಾ ಕಷ್ಟಪಟ್ಟು ಓದಿದ್ದಾರೆ 5 ವರ್ಷ, ಅವರೆಲ್ಲರೂ ಇವತ್ತು ಇಂಗ್ಲಿಷ್ ಮೆಡಿಸಿನ್ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ನಮ್ ಫ್ರೆಂಡ್ಸ್ ಎಲ್ರು. ನಾನ್ ಹೇಳ್ದೆ, ಅಲ್ಲ ಮಾರಾಯ, 5 ವರ್ಷ ಕಷ್ಟಪಟ್ಟು ಹರ್ಬಲ್ ಸೈನ್ಸ್ ಓದಿದ್ಯಾ, ಮರ್ಮ ಪಾಯಿಂಟ್ಸ್ ಓದಿದ್ಯಾ, ಅದನ್ನ ಪ್ರಾಕ್ಟೀಸ್ ಮಾಡೋ ಬದಲು ನೀನ್ ಯಾಕೆ 50 ರೂಪಾಯಿ ತಗೊಂಡು ಇಂಜೆಕ್ಷನ್ ಕೊಡ್ತಾ ಇದೀಯಾ ಅಂತ. ನೀನ್ ಆಯುರ್ವೇದ ಮಾಡಿ 500 ರೂಪಾಯಿ ಕೊಡ್ತಾರೆ ಜನ. But you should understand the science. But ಆ ಒಂದು ಇದನ್ನ ಡೆಫಿನೆಟ್ ಆಗಿ ನಮ್ Basava Acu Academy ಒಂದು ಪ್ರಯತ್ನ ಮಾಡುತ್ತೆ. Even Ayurvedic doctors, yoga instructors, naturopathy doctors ಎಲ್ರೂ ನಾವು ಟ್ರೈನ್ ಮಾಡ್ಬೇಕಂತ. ಏನ್ ಸರ್ ಅವರೆಲ್ಲ 5 ವರ್ಷ ಓದಿದ್ದಾರೆ, ನಿಮ್ಮ ಮಾತು ಕೇಳ್ಬಿಟ್ಟಿದ್ದಾರೆ ಕೇಳ್ತಾರೆ. ಎಲ್ರಿಗೂ ಒಂದೇ ಹೇಳ್ತೀನಿ, ನಿನ್ ಕರ್ಮ ಕಳೆದಿದ್ರೆ ನನ್ನ ಹತ್ರ ಬರ್ತೀಯ ಅಷ್ಟೇ. ಡಾಕ್ಟರ್ ಶಶಿಧರ್ MB ಅವರು ಆಯುರ್ವೇದದಲ್ಲಿ ಓದಿ ಅದಾದ್ಮೇಲೆ MDನೂ ಮಾಡಿದ್ದಾರೆ ಆಯುರ್ವೇದದಲ್ಲಿ. ಇವತ್ತು ಅವ್ರು ಆಯುರ್ವೇದನ ಪ್ರಾಕ್ಟೀಸ್ ಮಾಡ್ತಾರೆ. ಅವ್ರು ಈ TEM course ಬಗ್ಗೆ ತಿಳ್ಕೊಂಡು ಇವತ್ತು TEM ಕಲ್ತ್ಕೊಂಡು ನಮ್ಮ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಸರ್ ಅದ್ಭುತವಾಗಿದೆ ಸರ್ ರಿಸಲ್ಟ್ಸ್ ಅಂತ ಹೇಳ್ತಿದ್ದಾರೆ.
ಒಬ್ಬ ಪೇಷಂಟ್ ಟ್ರೀಟ್ಮೆಂಟ್ ಕೊಟ್ರೆ 4 ಪೇಷಂಟ್ ವಾಪಸ್ ಕರ್ಕೊಂಡ್ ಬರ್ತಾರೆ ಸರ್ ಅಂತ. ನಮಸ್ಕಾರ ಸರ್. ಆಗ್ತಾ ಈ ಒಂದು TM points ಕೊಟ್ರೆ ಹೇಗಿದೆ ಸರ್?
ಅದ್ಭುತವಾಗಿದೆ ಸರ್. ಈಗ ನಾನು ಕಳೆದ 16 ವರ್ಷದಿಂದ ಆಯುರ್ವೇದ ಪ್ರಾಕ್ಟೀಸ್ ಮಾಡ್ತಾ ಇರೋದು. ಪ್ರತಿ ಸರಿ ಪ್ರಾಕ್ಟೀಸ್ ಮಾಡ್ಬೇಕಾದ್ರೂ ನಾನು ಔಷಧಗಳ ಮೇಲೆ ಡಿಪೆಂಡ್ ಆಗಿರ್ಬೇಕಾಗಿತ್ತು. ಹಲವಾರು ಕ್ಷಣ ಸಮಯದಲ್ಲಿ ಇದನ್ನ ಹೇಗೆ ಅವಾಯ್ಡ್ ಮಾಡ್ಬೇಕು ಅನ್ನೋದು ಎಷ್ಟೇ ಪ್ರಯತ್ನ ಪಟ್ಟರು ಆಗ್ತಿದ್ದಿಲ್ಲ.
ನಿಮ್ ಕ್ವಾಲಿಫಿಕೇಶನ್?
BMS ಆಗಿದೆ, ಮತ್ತೆ ನಂದು ಆಯುರ್ವೇದ BMS ಆಗಿದೆ ಸರ್.
BMS ಆಗಿದೆ. ಸೊ ಆಯುರ್ವೇದನೇ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ?
ಆಯುರ್ವೇದ ಮಾಡ್ತಾ ಇದ್ದೀನಿ ಸರ್.
Super sir.
ಅನಿವಾರ್ಯ ಸಂದರ್ಭದಲ್ಲಿ ಮೆಡಿಸಿನ್ ಬಿಡ್ಲಿಕ್ಕೆ ಆಗ್ತಿದ್ದಿಲ್ಲ. ಸೊ ನಾನು ಯೋಚನೆ ಮಾಡಿದಾಗ ನನಗೆ ಇದಕ್ಕೇನು ಪರಿಹಾರ ಸಿಕ್ಕಿದ್ದಿಲ್ಲ. ಕಳೆದ ವರ್ಷ ಬೈ ಚಾನ್ಸ್ ಫೇಸ್ಬುಕ್ ನಲ್ಲಿ ನೋಡ್ಬೇಕಾದ್ರೆ ಇದನ್ನ ನಾನು ಗಮನಿಸಿದ್ದೆ, ಯೂಟ್ಯೂಬ್ ಅಲ್ಲೋ ಫೇಸ್ಬುಕ್ ನಲ್ಲೋ. ಸೊ ಆಗ ಕುತೂಹಲದಿಂದ ನೀವು ಹೇಳಿದ ಕೆಲವೊಂದು ಪಾಯಿಂಟ್ಸ್ಗಳು ನಾನು ಪೇಷಂಟ್ ಮೇಲೆ ಅಪ್ಲೈ ಮಾಡಿದಾಗ ತುಂಬಾ ಒಳ್ಳೆ ರಿಸಲ್ಟ್ಸ್ ಬಂತು. ಅದಾದ ನಂತರ ನಾನು ಇಲ್ಲಿ ನಿಮ್ ಕಡೆ ರಿಸಲ್ಟ್ ಇಲ್ಲ, ನಿಮ್ಮ
ಫಸ್ಟ್ ನಮ್ಮನ್ ನೋಡಿದಾಗ ನಮ್ಮನ್ ನೋಡಿದಾಗ ಏನ್ ಅನ್ಸುತ್ತೆ ಸರ್? ನಾವೇನಾರು ಡಾಕ್ಟರ್ ತರ ಕಾಣಿಸ್ತಾ ಇದೀವಾ?
ಇಲ್ಲ, ಆ ರೀತಿ ಅಲ್ಲ, ನಿಮ್ಮನ್ನ ನೋಡೋದ್ಕಿಂತ ನೀವು ಹೇಳಿದ್ದು ಮಾತುಗಳನ್ನ ಫಾಲೋ ಮಾಡಿದೆ ಅಷ್ಟೇ. ನಾನು ವ್ಯಕ್ತಿ ನೋಡೋದ್ಕಿಂತ ವ್ಯಕ್ತಿತ್ವ ನೋಡ್ಬೇಕಾಗತ್ತೆ.
ಓಕೆ.
ಸೊ ನೀವು ಹೇಳಿದ್ದನ್ನ ಅಪ್ಲೈ ಮಾಡಿದೆ. ನಾನು ಸುಮಾರು ನೋಡ್ತಾ ಇರ್ತೀನಿ ಇದೇ ರೀತಿನ. ಯಾವ್ದು ಈಗ ಎಲ್ರದ್ದು ಸರಿ ಅಂತ ಹೇಳಕ್ಕಾಗಲ್ಲ, ಎಲ್ರದ್ದು ತಪ್ಪು ಅಂತ. ನಮ್ಮ ಅನುಭವಕ್ಕೆ ಬಂದ್ಮೇಲೆ ನಮಗೆ ಅದು ಸರಿ ಅನ್ಸಿದಾಗ ನಾವು ಅದನ್ನ ಫಾಲೋ ಮಾಡ್ತೀವಿ. ಆ ಮೂಲಕ
ಓಕೆ, ಈ ಒಂದ್ ವರ್ಷದಲ್ಲಿ ಏನ್ ಚೇಂಜಸ್ ಆಗಿದೆ ಸರ್?
ಚೇಂಜಸ್ ಅಂದ್ರೆ ಪೇಷಂಟ್ಸ್ಗಳಿಗೆ ಹಿಂದೆನೂ ಕೂಡ ಟ್ರೀಟ್ಮೆಂಟ್ ಕೊಟ್ಟು ಗುಣ ಮಾಡ್ತಾ ಇದ್ದೆ, ಈಗೂ ಕೂಡ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ. ಬಟ್ ಅದ್ರಲ್ಲಿ ಔಷಧಿ ಬಳಕೆ ಕಡಿಮೆ ಆಗಿದೆ.
ಔಷಧಿ ಬಳಕೆ ಕಡಿಮೆ ಆಗಿದೆ,
ಬರೋ ಪೇಷಂಟ್ಸ್ಗಳಿಗೆ ಖುಷಿ ಜಾಸ್ತಿ ಆಗಿದೆ,
ಖುಷಿಯಾಗಿದೆ.
ಖುಷಿಯಾಗಿದೆ. ಆಮೇಲೆ ಈಗ ಹೊಸದಾಗೂ ಕೆಲವು ಪೇಷಂಟ್ಸ್ಗಳು ಬರ್ತಾ ಇದ್ದಾರೆ.
ಸೂಪರ್.
ಹೊಸದಾಗೂ ಬರ್ತಾ ಇದ್ದಾರೆ.
ಸೊ ಹೊಸ ಹೊಸ ಪೇಷಂಟ್ಸ್ ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ.
ಸೊ ಕರ್ನಾಟಕದ ಜನತೆಗೆ ನಿಮ್ಮ TM ಅನುಭವದಲ್ಲಿ ಒಂದು ಸಾಮಾಜಿಕವಾಗಿ ಆರೋಗ್ಯ ಸುಧಾರಣೆ ಆಗೋದಿಕ್ಕೆ ನಿಮ್ಮ ಒಂದು ಸಲಹೆ.
ಸಲಹೆ ಅಂದ್ರೆ ಇದನ್ನ ನಾವು ಔಷಧಿ ಅನ್ನೋದ್ಕಿಂತ ದಿನನಿತ್ಯದ ಆಚರಣೆ ಅನ್ನೋ ರೀತಿಯಲ್ಲೇ ಪಾಲನೆ ಮಾಡ್ಬೇಕಾಗುತ್ತೆ. ನನ್ನ ಮೂಲಕ ಹೇಳ್ಬೇಕು ಅಂದ್ರೆ ಈಗ ರೋಗ ಬಂದವನಿಗೆ ಮಾತ್ರ ಅನ್ನೋದಲ್ಲ, ರೋಗ ಬರ್ದೇ ಇದ್ದವನು ಕೂಡ ಇದನ್ನು ಫಾಲೋ ಮಾಡ್ಬೇಕು. ಆಯುರ್ವೇದದಲ್ಲೂ ಅದನ್ನ ಹೇಳ್ತಾರೆ, ಸ್ವಾಸ್ಥ್ಯಸ್ಯ ಸ್ವಾಸ್ಥ್ಯ ರಕ್ಷಣ ಆತುರಸ್ಯ ವಿಕಾರ ಪ್ರಶಮನ. ಅಂದ್ರೆ ಸ್ವಸ್ಥ ವ್ಯಕ್ತಿಯ ಸ್ವಾಸ್ಥ್ಯವನ್ನು ಕಾಪಾಡೋದು, ಆತುರ ಅಂದ್ರೆ ರೋಗಿಯ ರೋಗವನ್ನು ಗುಣಪಡಿಸೋದು. ಸೊ ನಾವು ರೋಗ ಬಂದಾಗೆ ನಾನು ಇದನ್ನು TM ಕಲಿಬೇಕು, ಆನಂತರ ಅದನ್ನು ಉಪಯೋಗಿಸ್ಬೇಕು ಅನ್ನೋದ್ಕಿಂತ ಪ್ರತಿಯೊಬ್ರು ನಾವು ಪ್ರತಿಯೊಂದು ಮನೆಯಲ್ಲೂ ನಮ್ಮ ನಮ್ಮ ಆಚಾರ ವಿಚಾರ ಹೇಗೆ ಪಾಲನೆ ಮಾಡ್ತೀವೋ ಅದೇ ರೀತಿ ಇದನ್ನು ಕೂಡ ಅನುಸರಿಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಕಾಯಿಲೆ ಅನ್ನೋದು ಕಣ್ಮರೆ ಆಗುತ್ತೆ, ಅಷ್ಟ್ ಹೇಳ್ಬೋದು.
ಸೊ ಇಲ್ಲಿ ನಮಗೆ ನನಗ್ ಕಾಯಿಲೆ ಇಲ್ಲ TM ಬೇಡ ಅಂತಲ್ಲ, ಕಾಯಿಲೆ ಇಲ್ಲ ಅಂದ್ರೂನು ಆರೋಗ್ಯವಾಗಿರೋದಕ್ಕೆ ಈ ಕೋರ್ಸ್ ಬೇಕಾಗತ್ತಂತ ನಿಮ್ಮ ಅಭಿಪ್ರಾಯ.
ಹೌದು.
So it's very clear, TM ಅನ್ನೋದು ಅದ್ಭುತವಾಗಿ ಇವನ್ ಸರ್ ಗಂಭೀರ ಕಾಯಿಲೆಗಳಿಗೆ ಈ TM ಹೇಗೆ ಉಪಯೋಗ ಆಗುತ್ತಾ ಇಲ್ವಾ, ನಿಮ್ಮ ಅಭಿಪ್ರಾಯ?
ಉಪಯೋಗ ಖಂಡಿತ ಆಗುತ್ತೆ ಸರ್. ಯಾಕೆಂದ್ರೆ ನಾನು ಹೇಳಿದಂಗೆ ಈಗ ಒಂದು ಆಯುರ್ವೇದ ಆಗ್ಲಿ ಅಲೋಪತಿ ಆಗ್ಲಿ ಅವ್ರವ್ರ ಪದ್ಧತಿಯಲ್ಲಿ ಅವ್ರು ಮಾಡ್ತಾರೆ, ಯಾವ್ದು ತಪ್ಪು ಅಂತ ಹೇಳಲ್ಲ. ಅವ್ರು ಯಾವ್ದು ಕಲ್ತಿರ್ತಾರೆ ಅದನ್ನ ಮಾಡಿರ್ತಾರೆ. ಬಟ್ ಇಲ್ಲಿ ನಮಗೆ ಗಂಭೀರ ಕಾಯಿಲೆಗಳಲ್ಲಿ ಯಾವುದೇ ಔಷಧಗಳನ್ನು ತೆಗೆದುಕೊಳ್ಳದೆ, ಅಡ್ಡ ಪರಿಣಾಮ ಇಲ್ಲದೆ, ಅತಿ ಸರಳವಾಗಿ, ಸುಲಭವಾಗಿ, ಸುರಕ್ಷಿತವಾಗಿ ನಾವು ಕಾಯಿಲೆಗಳನ್ನು ಗುಣಪಡಿಸ್ಬೋದು. ಆನಂತರ ರೋಗಿಗಳಿಗೆ ಆರ್ಥಿಕವಾಗಿ ತುಂಬಾನೇ ಸಹಾಯ ಆಗುತ್ತೆ. ದೀರ್ಘಕಾಲ ರೋಗಗಳಲ್ಲಿ ಈಗ ಅಲೋಪತಿಯಲ್ಲಿ ಅನಿವಾರ್ಯ ಅವ್ರು ಕಲ್ತಿರೋ ಪದ್ಧತಿಯಲ್ಲಿ ಅವ್ರು ಟ್ರೀಟ್ ಮಾಡ್ತಾರೆ, ಅವ್ರದ್ದು ತಪ್ಪು ಅಂತ ಹೇಳೋದಿಲ್ಲ. ಅವರು ಮೆಡಿಸಿನ್ಸ್ ಕೊಟ್ಟೆ ಕೊಡ್ತಾರೆ, ಅದನ್ನ ಅವರು ಪೇಷಂಟ್ಸ್ ತಗೊಳ್ಳೇಬೇಕಾಗತ್ತೆ ಅನಿವಾರ್ಯ ಅಲ್ಲಿ. ಸೊ ಕೆಲವರಿಗೆ ಆರ್ಥಿಕವಾಗಿ ಸದೃಢವಾಗಿರ್ತಾರೆ, ಅವ್ರಿಗೇನು ವ್ಯತ್ಯಾಸ ಅನ್ಸೋದಿಲ್ಲ ತಗೊಳೋದ್ರಲ್ಲಿ.
ಹೌದು.
ಬಟ್ ಕೆಲವರು ಆರ್ಥಿಕವಾಗಿ ಸದೃಢ, ಸೊ ಅವರಿಗೆ ಬರ್ಡನ್ ಆಗುತ್ತೆ. ನಾನೇ ಎಷ್ಟೋ ಸರಿ ನೋಡಿದ್ದೀನಿ, ಹೆಂಗೆ ಇವರು ಪರ್ಚೇಸ್ ಮಾಡ್ತಾರೆ, ಹೆಂಗೆ ಇವರು ಜೀವನ ಮಾಡ್ತಾರೆ ಅನ್ಸ್ಬಿಡುತ್ತೆ ಕೆಲವು ಸರಿ. ಯಾಕೆಂದ್ರೆ ತಿಂಗಳಿಗೆ 8-10 ಸಾವಿರ ರೂಪಾಯಿ ಮೆಡಿಸಿನ್ ಹೋಗುತ್ತೆ ಅಂದ್ರೆ ನನಗೆ ಯೋಚನೆ ಬರುತ್ತೆ, ಹೆಂಗೆ ಇವ್ರು ದುಡಿಮೆ ಮಾಡೋದೇ ಅಷ್ಟು ಮಾಡೋಲ್ಲ. ಆ ಸಂದರ್ಭದಲ್ಲಿ ನನಗೂ ಅನ್ಸಿತ್ತು ಏನ್ ಮಾಡ್ಬೋದು ಇದಕ್ಕೆ ಅಂದ್ರೆ ನನಗೆ ಪರಿಹಾರನೇ ಸಿಕ್ಕಿದ್ದಿಲ್ಲ. ಕೆಲವರಿಗೆ ಯೋಗ ಪ್ರಾಣಾಯಾಮ ಹೇಳ್ತಿದ್ದೆ, ಬಟ್ ಎಲ್ಲದಕ್ಕೂ ಅದು ಉಪಯೋಗ ಆಗ್ತಿದ್ದಿಲ್ಲ. ಯೋಗ ಪ್ರಾಣಾಯಾಮಗಳು ಕೆಲವೊಂದು ಉಪಯೋಗ ಆಗ್ತಿತ್ತು, ಕೆಲವೊಮ್ಮೆ ಆಗ್ತಿದ್ದಿಲ್ಲ. ಆ ರೀತಿ ಯೋಚನೆ ಮಾಡ್ಬೇಕಾದ್ರೆ ನನಗಿದು ಆಕಸ್ಮಿಕವಾಗಿ ಸಿಕ್ಕಿದ್ದು ಈ ರೀತಿದು.
ಓಕೆ. ಸೊ ಇವತ್ತು ನೀವು ಅಲಾಂಗ್ ವಿತ್ ನಿಮ್ಮ ಆಯುರ್ವೇದಿಕ್ ಪ್ರಾಕ್ಟೀಸ್ ಜೊತೆಗೆ ಈ TM ಅನ್ನ ಯೂಸ್ ಮಾಡ್ತಾ ಇದ್ದೀರಾ, ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಪ್ರಾಕ್ಟೀಸ್ ಮಾಡ್ತಿದ್ದೀರಾ ನೀವು.
ಹೌದೌದು.
ತುಂಬಾ ತುಂಬಾ ಖುಷಿ ಆಯ್ತು. So as a doctor, as a medical practitioner, ಈ TM ಅನ್ನ ಒಪ್ಕೊಂಡು ಅಪ್ಕೊಂಡು ಇದರಿಂದ ನಾನು ಸಮಾಜದಲ್ಲಿ ಮೆಡಿಸಿನ್ ಕೊಡ್ಬೋದು, ಅದು ಕಡಿಮೆ ವೆಚ್ಚದಲ್ಲಿ. ಇವತ್ತು ನಿಜವಾಗ್ಲಿ ಸರ್ ತುಂಬಾ ಜನ ಪರ್ಸನಲ್ ಆಗಿ ಕ್ಲಿನಿಕ್ ಬಂದಾಗ ಹೇಳ್ತಾರೆ, ಸರ್ ಒಂದ್ ವರ್ಷದಿಂದ ನಿಮ್ ವಿಡಿಯೋಸ್ ನೋಡ್ತಾ ಇದ್ದೀನಿ, ನಿಮ್ ವಿಡಿಯೋಸ್ ನೋಡ್ಕೊಂಡು ಎಲ್ಲಾ ಮಾಡ್ಕೋತಾ ಇದ್ದೀನಿ, ಆರೋಗ್ಯವಾಗಿದೆ, ನಿಮ್ಮನ್ನ ಇವತ್ತೇ ನೋಡಿರೋದು ಅಂತ. ಸೊ ಇವತ್ತು ನೀವು TM join ಆಗ್ಬೋದು, ಆಗದೆ ಇರ್ಬೋದು, ನಾವು ಕಂಟಿನ್ಯೂಸ್ ಆಗಿ ಸತತವಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಅಂಡ್ ಟೆಲಿಗ್ರಾಮ್ ಅಲ್ಲಿ ನಾವು ಇದನ್ನ ಸ್ಪ್ರೆಡ್ ಮಾಡ್ತಾನೆ ಇದ್ದೀವಿ. ಇಲ್ಲ ಇನ್ನೂ ಡೆಪ್ತ್ ಆಗಿ ಕಲಿಬೇಕು, ಇದನ್ನ ನನ್ನ ಒಂದು ಫ್ಯಾಮಿಲಿಗೆ ಅಡಾಪ್ಟ್ ಮಾಡ್ಕೋಬೇಕು ಅಂದ್ರೆ ನಿಮ್ಗೆ TM ಬೇಕಾಗುತ್ತೆ. So thank you very much Shashidhar sir, ತುಂಬಾ ಧನ್ಯವಾದಗಳು ತಮ್ಮ ಅಭಿಪ್ರಾಯ ಹಂಚ್ಕೊಂಡಿದ್ದಕ್ಕೆ.
ಓಕೆ.